ಸಂಡೂರು ಪಟ್ಟಣದಲ್ಲಿ ಮುಸ್ಲಿಂ ಸಹೋದರರು ಶ್ರದ್ಧೆ ಭಕ್ತಿಯಿಂದ ಈದ್ ಮಿಲಾದ್ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿದರು.
ಏ ಸೈಡ್ ಸೈಡ್ ಕೂಗಂದ ರಾಜ ಏನ ಕೂಗ್ತಿದ್ರಲ್ಲ, ಕೂಗೀಗ ಕೂಗ್ರಿ.
ಮುಖ್ಯ ರಸ್ತೆಯಲ್ಲಿ ಮಕ್ಕಳು, ಯುವಕರು ಹಾಗೂ ಧಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ಘೋಷಣೆಗಳೊಂದಿಗೆ ಮೆರವಣಿಗೆ ನಡೆಯಿತು. ಮೆರವಣಿಗೆ ಕೊನೆಗೆ ಹದಿನೇಳನೇ ವಾರ್ಡ್ನ ಈದ್ಗಾ ಮೈದಾನದ ಮಸೀದಿಯಲ್ಲಿ ಸಮಾಪ್ತಿಗೊಂಡು ಜಶ್ನೆ ಈದ್ ಮಿಲಾದುನ್ನಬಿ ಸಂಡೂರು ಸಂಘದ ವತಿಯಿಂದ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು. ಇಸ್ಲಾಮಿಕ್ ಚಂದ್ರಮಾನ ಪಂಚಾಂಗದ ರಬಿ ಅಲ್ ಅವಲ್ ತಿಂಗಳ ಹನ್ನೆರಡನೇ ದಿನ ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನ ಸ್ಮರಿಸಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾವೆಲ್ಲ ಏನಿಲ್ಲಿ ಸೇರಿದ್ದೀವಿ, ಇವತ್ತೆಲ್ಲರಿಗೂ ತುಂಬ ಖುಷಿಯಾಗಿದೆ. ಅದೇ ರೀತಿ ನಮ್ಮ ಪೈಗಂಬರ್ ಮೊಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಇವತ್ತು ಹದಿನೈದು ನೂರನೇ ಜನ್ಮದಿನ. ಇವತ್ತು ಅವರ ಒಂದು ವಿಶ್ವ ಶಾಂತಿಗಾಗಿ ಒಂದು ಏನು ನಮಗೆ ಈ ಕೊಡುಗೆಯನ್ನು ನಮಗೆ ಕೊಟ್ಟಿದ್ದಾರೆ, ಅದರ ಮೇಲೆ ನಾವೆಲ್ಲರೂ ಬದ್ಧವಾಗಿ ಮುಸಲ್ಮಾನ್ ಸಮಾಜ ಎಲ್ಲ ಬಾಂಧವರು ಎಲ್ಲ ಸಮಾಜ ಜನಕ್ಕೆ ತಗೊಂಡು ಇವತ್ತು ಒಂದು ನಡೆಯ ಒಂದು ಇದು ಒಂದು ಈ ಒಂದು ದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಂಡೂರಿನಲ್ಲಿ ನಾವೆಲ್ಲ ಏನಿವತ್ತು ಒಂದು ಮೆರವಣಿಗೆ ಮುಖಾಂತರ ನಾವು ದರ್ಗಾ ಮಸೀದಿಯಿಂದ ಏನು ಬಂದಿದ್ದೀವಿ, ನಮ್ಮ ಎಲ್ಲ ಸಂಡೂರಿನ ಸಮಸ್ತ ನಾಗರಿಕರು ಜನರು ನಮಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಧ್ಯಮದ ಮಿತ್ರರಾಗಲಿ, ಪೊಲೀಸ್ ಸಿಬ್ಬಂದಿಗಳಾಗಲಿ, ಎಲ್ಲ ನಮ್ಮ ಸಂಡೂರಿನ ನಾಗರಿಕರು ಎಲ್ಲ ಸಮಾಜದವರು ಸೇರಿ ನಮಗೆ ಇವತ್ತೊಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಆ ಒಂದು ಸಪೋರ್ಟ್ಲಿಂದ, ಸಂದೇಶದಿಂದ ನಾ ಈ ಕಾರ್ಯಕ್ರಮ ಒಂದು ಒಳ್ಳೆಯ ಒಂದು ಅದ್ದೂರಿಯಿಂದ ಮಾಡಲಾಯಿತು. ಅದೇ ರೀತಿ ಇವತ್ತು ಶುಕ್ರವಾರ ಇರೋದ್ರಿಂದ ನಾವು ಇಲ್ಲೇ ಒಂದು ಆ, ಪ್ರಾರ್ಥನೆಯನ್ನು ನಮ್ಮ ಈದ್ಗಾದಲ್ಲಿ ಸಲ್ಲಿಸ್ತೀವಿ. ಇದು ಅಪರೂಪದಾದ ಒಂದು ದಿವಸ ನಮಗೆ ಸಿಕ್ಕಿದೆ ಇಲ್ಲಿ. ಯಾಕಂದ್ರೆ ನಾವು ಬಕ್ರೀದ್ ಹಾಗೂ ರಂಜಾನ್ ಬಿಟ್ರೆ ಈದ್ಗಾದಲ್ಲಿ ಯಾವ ಪ್ರಾರ್ಥನೆ ಮಾಡಲ್ಲ. ಇವತ್ತು ನಮಗೆ ಆ ಅದೃಷ್ಟ ದೇವರು ನಮಗೆ ಕಲ್ಸ್ಕೊಟ್ಟಿದ್ದಾನೆ. ಹಂಗಾಗಿ ನಾವೆಲ್ಲ ಧನ್ಯವಾಗಿ ಧನ್ಯರಿದ್ದೀರಿ. ಅದೇ ರೀತಿ ಮೊನ್ನೆ ಆ, ಗಣೇಶ ಚತುರ್ಥಿ ಕೂಡ ನಮ್ಮ ಸಂಡೂರಲ್ಲಿ ಅದ್ದೂರಿಯಾಗಿ ನಡೀತು. ನಾವೆಲ್ಲ ಅದಕ್ಕೆ ಬಹಳ ಆ, ಜವಾಬ್ದಾರಿಯಿಂದ ಅವ್ರ ಜೊತೆಗೆ ನಾವು ಬೆರೆತಿ ಈ ಗಣೇಶ ಚತುರ್ಥಿ ಕೂಡ ಆಚರಿಸ್ತಿದ್ವಿ. ಹಾಗೆ ಈ ಸಂಡೂರಿನಲ್ಲಿ ನಮಗೆ ಎಲ್ಲ ಅಣ್ಣ ತಮ್ಮಂದರಾಗಿ ನಾವು ಬ- ಭಾವ ಭಾವುಕತೆಯಿಂದ ನಾವು ಬ- ಬ- ಆ, ಇರ್ತಾ ಇದೀವಿ. ಸೊ ಅದೇ ರೀತಿ ಮುಂದಿನಿಂದ ನಾನು ಎಲ್ಲ ಆ, ನಮ್ಮ ಕಮಿಟಿ ಕಡೆಯಿಂದ ಎಲ್ಲ ಆ, ನಮ್ಮ ಪದಾಧಿಕಾರಿಗಳು ಹಾಗೂ ಆ, ಎಲ್ಲ ನಮ್ಮ ಸಮಾಜದ ಮುಖಂಡರು, ಅಧ್ಯಕ್ಷರುಗಳು, ಅಂಜುಮಾನ್ ಅಧ್ಯಕ್ಷರು ಹಾಗೂ ಸಿರಾಜುದ್ದೀನ್ ಪುರಸಭೆ ಅಧ್ಯಕ್ಷರು ಹಾಗೂ ಎಲ್ಲ ಕಾರ್ಯ ಕಡೆ ಮುಸ್ಲಿಂ ಸಮಾಜ ಕಡೆಯಿಂದ ನಾನು ಒಮ್ಮೆ ಮತ್ತೊಮ್ಮೆ ತಮಗೆಲ್ಲ ಈದ್ ಮಿಲಾದ್ ಶುಭಾಶಯಗಳನ್ನು ಹೇಳ್ತೀನಿ. ಧನ್ಯವಾದಗಳು.
ಹಿನ್ನೆಲೆಯಲ್ಲಿ ನಗರದ ಮಸೀದಿಗಳಲ್ಲಿ ವಿಶೇಷ ನಮಾಜ್ ಪ್ರಾರ್ಥನೆಗಳು ನಡೆದವು. ಪ್ರವಾದಿಯವರ ಜೀವನ ಚರಿತ್ರೆ ಹಾಗೂ ಹದೀಸ್ಗಳ ಪಠಣ, ಧಾರ್ಮಿಕ ಉಪನ್ಯಾಸಗಳು, ಮೆರವಣಿಗೆಗಳು ಮತ್ತು ಕವ್ವಾಲಿ ಕಾರ್ಯಕ್ರಮಗಳು ಜನರ ಗಮನ ಸೆಳೆಯುವಂತಿತ್ತು.
ಸಂಡೂರಿನ ಸ ಸರ್ ಎಲ್ಲ ಜನತೆಯ ಪರವಾಗಿ ಇವತ್ತಿನ ದಿನ ಈದ್ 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 ಮಿಲಾದಿನ ಹದಿನೈದು ನೂರನೇ ವರ್ಷದ ಆ, ಪ್ರಯುಕ್ತ ಆ, ಎಲ್ಲ ಸಂಡೂರಿನ ಜನತೆಗೆ ಹಾಗೂ ಎಲ್ಲ ಆ, ಇಡೀ ಕರ್ನಾಟಕ, ಇಡೀ ರಾಷ್ಟ್ರಕ್ಕೆ ನಮ್ಮ ಪರವಾಗಿ ಒಂದು ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಇವತ್ತಿನ ಒಂದು ಸಂದೇಶ, ಇವತ್ತು ಆಕ್ಚುಲಿ ಸಂಡೂರಲ್ಲಿ ಇವತ್ತು ಆಯೋಜಿಸಿದ ನಮ್ದು ಆ, ಜಶ್ನೆ ಈದ್ ಮಿಲಾದಿನ ಕಮಿಟಿಯಿಂದ ಇವತ್ತಿನ ನಮ್ಮ ಆ, ಹುಜೂರ್ ಹಜರತ್ ಪೈಗಂಬರ್ ಅವರ ಆ, ಜನ್ಮ ದಿನಾಚರಣೆ ಇವತ್ತು ಒಂದು ಅದ್ದೂರಿಯಾಗಿ ಏನ್ ನಡೀತಲ್ಲ, ಇದಕ್ಕೆ ಕಾರಣಭೂತರಾದ ಎಲ್ಲ ನಮ್ಮ ಆ, ಸಮಾಜದ ಮುಖಂಡರು ಹಾಗೂ ಸಮಾಜದ ಜನ ಎಲ್ಲರಿಗೆ ನಮ್ಮ ಹೃದಯದಿಂದ ಆ, ಇವತ್ತಿನ ದಿನ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ನಮ್ಮ ಪೈಗಂಬರ್ ಅವರು ಒಂದು ಆ, ಅವ್ರ ಸ- ಸಂದೇಶ ಒಂದೇ, ಇಡೀ ರಾಷ್ಟ್ರ, ಇಡೀ ಪ್ರಪಂಚ, ಇಡೀ ದೇಶ, ಇಡೀ ನಮ್ಮ ಆ, ರಾಷ್ಟ್ರದಲ್ಲಿ ಯಾವುದೇ ಇರಲಿ, ಎಲ್ಲರೂ ಸೌಹಾರ್ದವಾಗಿ ಅಣ್ಣ ತಮ್ಮರಾಗಿ ಇರ್ಲಿ ಅಂತ ಹೇಳಿ, ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆ, ಏನು ಇವತ್ತಿನ ದಿನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆಯಲ್ಲ, ಇಡೀ ಸರ್ವ ಜನ ಈ ಒಂದು ಶಾಂತಿಯಿಂದ ಬಾಳ್ಬೇಕಂತೇಳಿ ಏನೊಂದು ಬಯಸ್ತಿದಾರಲ್ಲ, ಅದು ನಮ್ಮ ಪೈಗಂಬರ್ ಅವರು ಹದಿನೈದು ನೂರು ವರ್ಷದ ಹಿಂದೆನೆ ಒಂದು ಸಮಾಜಕ್ಕೆ, ಒಂದು ಇಡೀ ಪ್ರಪಂಚಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಯುಕ್ತ ನಾವೆಲ್ಲ ಹಿಂದೂ ಮುಸ್ಲಿಂ ಅವರೆಲ್ಲರೂ ಅಣ್ಣ ತಮ್ಮರಾಗಿ ಬಾಳ್ತಿದ್ದೀವಿ. ಇದೇ ತರ ಎಲ್ಲರೂ ಮು- ಮುಂದೆ ಕೂಡ ನಾವೆಲ್ಲ ಒಂದು ಒಂದಾಗಿ ಬಾಳೋಣ ಅಂತ ಹೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ.
ಮನೆ ಮನೆಗಳಲ್ಲಿ ಸಿಹಿ ತಿಂಡಿಗಳನ್ನ ತಯಾರಿಸಿ ಹಂಚಿಕೊಳ್ಳಲಾಯಿತು. ಬಡವರಿಗೆ ಆಹಾರ, ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನ ವಿತರಿಸುವ ಮೂಲಕ ಹಬ್ಬಕ್ಕೆ ಸಾಮಾಜಿಕ ಸ್ಪರ್ಶ ನೀಡಲಾಯಿತು. ಧಾರ್ಮಿಕ ನಾಯಕರು ಜನತೆಗೆ ಪ್ರವಾದಿ ಮೊಹಮ್ಮದ್ ಅವರು ಬೋಧಿಸಿದ ಶಾಂತಿ, ಸಹಾನುಭೂತಿ ಮತ್ತು ಮಾನವೀಯತೆ ಎಂಬ ಸಂದೇಶವನ್ನ ಅನುಸರಿಸಿ ಬದುಕುವುದೇ ಹಬ್ಬದ ನಿಜವಾದ ಅರ್ಥವೆಂದು ಕರೆ ನೀಡಿದರು. ಹಬ್ಬದ ಹಿನ್ನೆಲೆಯಲ್ಲಿ ಸಂಡೂರು ಸೇರಿದಂತೆ ಜಿಲ್ಲೆಯಾದ್ಯಂತ ಸಂತೋಷದ ವಾತಾವರಣ ನಿರ್ಮಾಣವಾಗಿದ್ದು, ಎಲ್ಲಾ ಸಮುದಾಯದವರು ಸಹಬಾಳ್ವೆ ಮತ್ತು ಸೌಹಾರ್ದತೆಯಿಂದ ಪಾಲ್ಗೊಂಡರು.
ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ವಿ. ಅವರ ಮುಖ್ಯವಾದ ಸಂದೇಶಗಳು ಏನಪ್ಪಾ ಅಂತಂದ್ರೆ ಪ್ರೀತಿ, ಆಮೇಲೆ ವಿಶ್ವಾಸ, ಸಾಮರಸ್ಯ ಮತ್ತು ಅಂತಃಕರಣದಿಂದ ಎಲ್ಲರೂ ಬದುಕ್ಬೇಕಂತ. ಅದನ್ನ ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿ ಅದನ್ನ ಪರಿಪಾಲನೆ ಮಾಡ್ತಾ ಇದೀವಿ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಸಮಾಜದಲ್ಲಿ ಸಾಮರಸ್ಯವನ್ನು ಆ, ಕಾಪಾಡ್ತಕ್ಕಂಥ ಕೆಲಸ ಜವಾಬ್ದಾರಿಯುತವಾಗಿ ನೀವು ಮಾಡ್ತಾ ಇದ್ರೆ, ಹಾಗೇನೆ ನಾವು ಕೂಡ ಮಾಡ್ತಾ ಇದೀವಿ. ಇದು ನಮ್ಮ ಮುಂದಿನ ಪೀಳಿಗೆ ಕೂಡ ಇದು ರವಾನೆ ಆಗ್ಲಿ ಅಂತೇಳಿ ನಾನು ಈ ಸಂದ- ಶುಭ ಸಂದರ್ಭದಲ್ಲಿ ಹಾರೈಸ್ತೀನಿ. ಯಾವಾಗ್ಲೂ ನಮ್ಮನ್ನ ನೋಡಿ ನಮ್ಮ ಮಕ್ಳು ಕಲಿತಾರಂತೆ. ತಂದೆ ತಾಯಿ ಹೆಂಗಿರ್ತಾರೆ ಹಂಗೆ ಮಕ್ಳು ಕೂಡ ಕಲಿತಾರಂತೆ. ಈ ಒಂದು ಸಾಮರಸ್ಯದ ನಮ್ಮ ಸಮಾಜ ಏನಿದೆ, ಆ ಒಂದು ಉತ್ತಮವಾದ ಸಮಾಜ ಕಟ್ಟುವಲ್ಲಿ ತಾವು ಕೂಡ ಆ, ಭಾಗಿಯಾಗಿದ್ದೀರಿ. ಹಾಗೇನೆ ನಾವು ಕೂಡ ಇದರಲ್ಲಿ ನಿಮ್ಮೆಲ್ಲರೂ ಜೊತೆಗಿದ್ದು ನಾವು ಕೂಡ ಈ ಸಂಡೂರಿನ ಸಾಮರಸ್ಯ ಕಾಪಾಡುವಲ್ಲಿ ನಾವು ಹೆಚ್ಚಿನ ಒಂದು ಶ್ರಮವನ್ನು ಹಾಕ್ತಾ ಇದ್ದೀವಿ. ಅದರಲ್ಲಿ ನಿಮ್ಮ ಒಳಗೊಳ್ಳುವಿಕೆ ಇದೆ ಅಲ್ಲ, ನೀವೆಲ್ಲರೂ ಸೇರಿ ಸಹಕಾರ ಕೊಡ್ತಾ ಇದ್ದೀರಿ. ಹಾಗೇನೆ ಇಡೀ ನಮ್ಮ ಕರ್ನಾಟಕಕ್ಕೆ ನಮ್ಮ ಸಂಡೂರು ಒಂದು ಮಾದರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಕೋಮುವಾದಕ್ಕೆ ಎಲ್ಲೂ ಅವಕಾಶ ಕೊಡ್ ಕೊಡದೇನೆ ತಾವು ಆ ಧರ್ಮಗುರುಗಳಾಗಿರ್ಬೋದು, ಆಮೇಲೆ ಈ ಸಮಾಜದ ಎಲ್ಲ ಹಿರಿಯರಾಗಿರ್ಬೋದು, ಎಲ್ಲರೂ ಕೂತ್ಕೊಂಡು ಒಂದು ವೇದಿಕೆ ಅಡಿಯಲ್ಲಿ ಚರ್ಚೆ ಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಸ್ವಾಸ್ಥ್ಯ ಸಮಾಜ ಕಟ್ಟುವಲ್ಲಿ ನೀವೆಲ್ಲರೂ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಮುಂದೆ ಕೂಡ ಈ ಒಂದು ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತೇವೆ. ಹಾಗೇನೆ ಇದನ್ನು ಮುಂದುವರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಎಲ್ಲರ ಮೇಲೆ ಇದೆ ಅಂತೇಳಿ ಹೇಳ್ತಾ, ಈ ಶುಭ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಈ ಒಂದು ಏನು ಸಂದೇಶ ಇತ್ತು, ಅದನ್ನೇ ಮುಂದಿನ ನಮ್ಮ ತಲೆಮಾರು ಕೂಡ ರವಾನೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಹಾಗೇನೆ ಎಲ್ಲರೂ ಒಂದು ವೇದಿಕೆ ಅಡಿಯಲ್ಲಿ ಸಮಾನ ಮನಸ್ಕರಾಗಿ ಎಲ್ಲರೂ ಒಗ್ಗಟ್ಟಾಗಿ ಬಾಳೋಣ ಅಂತೇಳಿ ಹಾರೈಸ್ತಾ, ಎಲ್ರಿಗೂ ಈ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.